ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಾನು ನಿಮ್ಮ V V Rider ಮಾತಾಡ್ತಿರೋದು. ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಏನಪ್ಪ ಹೊಸ ಬ್ಲಾಗು ಅಂತ ಹೇಳಿದರೆ, ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅದು ಅಂದರೆ, ಈ ಸೀಸನ್ನು ಅಡಿಕೆ ಕೊಯ್ಲು ನಡೆಯುತ್ತೆ. ಹಾಗಾಗಿ ನನ್ನ ಸ್ನೇಹಿತ ಏನು ನದೀಮ್ ಅವರಿದ್ದರು, ಅವರು ಚೇಣಿಯನ್ನು ಮಾಡ್ಕೊಂಡಿದ್ದಾರೆ ಕೆಲವು ತೋಟಗಳನ್ನ. ಹಾಗಾಗಿ ಅವರು ಅಡಿಕೆ ಕೊಯ್ಲು ಮಾಡ್ತಾ ಇದ್ದಾರೆ. ಅದನ್ನ ನಿಮಗೊಂದು ಸಣ್ಣದಾಗಿ ವಿಡಿಯೋ ಮಾಡೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವರೇ ನದೀಮ್ ಅವರು, ನಮ್ಮ ಜೊತೆ ಏನು ರೈಡ್ ಮಾಡ್ತಾರೆ ಅವರು. ಇವಾಗ ಗಣ ಹಿಡ್ಕೊಂಡು ಅಡಿಕೆ ಕೊಯ್ಲು ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹಾಗಾಗಿ ನೋಡಿ ಹೆಂಗೆ ಕೆಡುತ್ತಾನೆ. ನೋಡಿ ಇವನು ನಮ್ಮ ಸೀಮೆಎಣ್ಣೆ ಹೆಂಗೆ ತಾಟ್ ಹೊಡಿತಾನೆ ಅಂತ ನೋಡ್ತಾ ಇರ್ಬೋದು. ತಾಟ್ ಹೊಡಿಯಕ್ಕೆ ಬರಲ್ಲ, ಇನ್ನು ಅನುಭವ ಕಮ್ಮಿ ಅವನಿಗೆ.
ತುಂಬಾ ತಪ್ಪು ಮಾತಾಡ್ತಿದ್ದೀರಾ ನೀವು.
ಹಾಗಾಗಿ ಹೇಳಿಯಪ್ಪ. ಓ ನೋಡಿ ಹಿಂಗೆ ಹೊಡೆಯೋದು ತಾಟು. ಯಾರು ರೇಂಜೆ ಹೊಡಿತಾನೆ ಅಂದರೆ ಇಲ್ಲೆಲ್ಲ ಸೂರ್ಯ ಆಗಿರ್ತಾವ ಅರ್ಧ. ಇವರಿಬ್ಬರಿಗೆ ಹೆವಿ ಕೆಲಸ ಕೊಡ್ತಾನೆ. ಹಂಗಾಗಿ
ಮಾಡಕ್ ಕೆಲಸ ಬೇರೆ ಇಲ್ಲ ನೋಡು, ಬೀಜ ಬೇರೆ ಆರ್ಸ್ಕೊತ ಕುಂದಿರ್ತೀವಿ.
ಏನು ಸಮಾಚಾರ ರೀ?
ಹೇಳ್ಬೇಕು
ಹಾಂ, ಏ ಅಡಿಕೆ ಕೊಯ್ಲು ಮಾಡ್ತಿದ್ರ ಬೆಳಗ್ಗೆನೆ, ಮೋಡ ಬೇರೆ ಆಗಿತ್ತೆ.
ಏನು ಮಾಡೋಣ, ಕರ್ತವ್ಯ ಮಾಡಲೇಬೇಕು.
ಹಾಂ ಹಾಂ, ಬೇಯಿಸಿದ್ರೆ ಮಳೆ ಬೇರೆಯಾ?
ಮಳೆ ಬೇರೆ ಒಣಗಲ್ಲ.
ಹಾಂ
ಕಾಟ ರಾಶಿ ಇಡೀ ಬೇರೆ ರೇಟ್ ಕಮ್ಮಿ ಆಗಿದೆ.
ಹಾಂ, ಎಷ್ಟಾಗಿದೆ ಈಗ?
55,000 ಆಗಿದೆ.
ಹಾಂ
ನೋಡ್ಬೇಕು ಏನಾಗುತ್ತೋ ದೇವ್ರ ದಯಿಂದ.
ಹಾಂ ಹಾಂ
ರೈಟ್ ಇತ್ತು, ಒಳ್ಳೆ ರೇಟು.
ಹಾಂ
ಇಷ್ಟು ದಿನ ಹೆಂಗೋ ಜನ್ಮ ಹೊರದ್ವಿ, ಇವಾಗ ನೋಡಬೇಕು.
ಹಾಂ, ಹಂಗೆ
ಹೋದ್ ಸತಿ ಹೋದಂಗೆ ಹೋದ್ರೆ ಈ ಸತಿ ಊರು ಬಿಡೋದೆಯ.
ಹಾಂ
My son, God bless you.
ಮುಂಚೆ ಹ್ಞೂ ಹ್ಞೂ ಹ್ಞೂ.
ಹೊತ್ತು ಮುಂಚೆ ಪಕ್ಕ.
ಇದು ಯಾವ್ದ್ರಿ ಗಣ ಈ ಥರ ಐತೆ ಸ್ಟೀಲಿಂದು?
ಸಿಲ್ವರ್ ಇದು.
ಸಿಲ್ವರ್ ಇದು? ಓಕೆ, ಮಾಮೂಲಿ ಗಣ ಅಂದರೆ ಅಲ್ಲಿದೆಯಲ್ಲ ಆ ಥರದ್ದು.
ಇನ್ನೊಂದು ಫೈಬರ್ ಬಂದೈತೆ.
ಇದೆ, ಇದು ಅನುಕೂಲ ಆಗುತ್ತೆ, ಯಾಕಂದರೆ ದೊಡ್ಡ ಗಿಡ ಸಣ್ಣ ಗಿಡ ಅಂತ ಮೇಲೆ ಕೆಳಗೆ ಮಾಡ್ಕೊಬೋದು ಅಂತ ನೋಡ್ತಾ ಇರ್ಬೋದು.
50.
ಇದು ಈ ಥರ ಲಾಕಿಂಗ್ ಸಿಸ್ಟಮ್ ಇರುತ್ತೆ, ಚೂರು ಮುಂದೆ ಹಿಂದೆ ಆಡಿಸ್ಬೋದು, ದೊಡ್ಡದು ಮಾಡ್ಕೊಬೋದು ಮತ್ತು ಸಣ್ಣದು ಮಾಡ್ಕೊಬೋದು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನೋಡಿ ಈಗ ಕೇಳುತ್ತಾನೆ, ತಾಟ್ ಇಟ್ಕೊಳ್ರೋ
ನನ್ನ ಮಕ್ಕಳ ಒಂದು ಕೆಲಸನೇ ಯಾವಾಗ ಮಾಡಿಲ್ಲ.
ನೋಡ್ರಿ. ನನ್ನ ಮಕ್ಕಳು ತಾಟ್ ಹಿಡ್ಕೊಳಕ್ಕೂ ಅಳ್ತಾರೆ. ಹಾಂ, ಹಂಗಾಗಿತ್ತೆ ಪರಿಸ್ಥಿತಿ. ನೋಡಿ ಈಗ ಹೇಳುತ್ತಾನೆ. ಹಾಂ ಹಿಡ್ಕೊಳಪ್ಪ. ಹಾಂ, ಏನು ಸಖತ್ತಾಗಿ ಹಿಡಿತಾನ್ರಿ ನಮ್ಮ ಸೀಮೆಣ್ಣೆ ಅಲಿಯಾ ಸ್ವಾಮಿ. ನೋಡಿ ಹಿಂಗೆ ಒಂದು ಕೆಡುಕಂತಾರೆ, ಹಿಂಗೆ ನೋಡ್ತಾ ಇರ್ಬೋದು. ಯಾಕೆ ಇದು ಕೆಡುಕಂತಾರೆ ಅಂದರೆ ಚೆಕ್ ಮಾಡೋದಕ್ಕೋಸ್ಕರ. ನೋಡಿ ಒಂದು ಕಾಯಿ ಬಂದಿದೆಯಲ್ಲ ಅಂತ. ನದೀಮ್ ಹೆಂಗೆ ಚೆಕ್ ಮಾಡ್ತೀರಾ ಇದು ಕಾಯಿ ಬಂದಿದೆ ಅಂತ?
ಹಿಂಗೆ ಸಿಗಿಯೋದು, ಹಿಂಗೆ ಈಚೆಗೆ ನೋಡಿದ್ರೆ ಹಿಂಗೆ ಮೆತ್ತಗಿರ್ಬೋದು, ಗಟ್ಟಿ ಇರಬೇಕು.
ಹಾಂ, ಹೌದಾ?
ಗಟ್ಟಿ ಇದ್ರೆ ಬಂದಿದೆ ಅಂತ.
ಈ ನೋಡಿ ಮತ್ತೆ ಅಲ್ಲಾಗ ತನಕ ಅಗಿಯೋದು. ಆಮೇಲೆ ಆಮೇಲೆ ಅಯ್ಯಯ್ಯಪ್ಪ ಕೆಂಜಗ, ಅಯ್ಯಯ್ಯೋ ಅವ್ವಾ ಕೆಂಜಿಗ ಇದಾವೆ ಅಂತ ನೋಡ್ತಾರೆ. ಈ ಥರ ಆ್ಯಕ್ಚುಲಿ ಅಡಿಕೆ ಒಳಗೆ ಕೆಂಜಿಗ ಇರ್ತವೆ. ಕೆಡವು ಬೇಕಾದ್ರೆ ಭಾಳನೇ ಪ್ರಾಬ್ಲಮ್ ಕೊಡ್ತವೆ. ಮೈ ಕೈ ಕಡಿತು ಅಂದರೆ ಕೆರ್ಕಣದೆ ಚುರು ಚುರು ಅಂತಿರ್ತವೆ.
ಚುರು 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 ಅಂತವೆ.
ಎಲ್ಲ ನೋಡಿ ಸ್ನೇಹಿತರೆ, ಅಡಿಕೆ ಕೊಯ್ಲು ಅಂದರೆ ಸುಮ್ಮನೆ ತಮಾಷೆ ಮಾತಲ್ಲ. ಎಷ್ಟೇ ದುಡ್ಡು ಏರ್ಬೋದು ಇಳಿಬೋದು, ಆದರೆ ಅವ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಈ ಮೋಡ ಆಗಿದ್ದ ಕಾಲದಾಗೆ ಅವರು ಇದು ಬೇಯಿಸಿ ಒಣಹಾಕಿರುವೆ ಒಣಗಲ್ಲ. ಹಾಗಾಗಿ ಭಾಳನೇ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗುತ್ತೆ ಇವರು. ಹಾಗಾಗಿ ಇನ್ನೊಂದು ಸತಿ ಇವ್ರದ್ದು ಅಡಿಕೆದು ಏನು ಅಡಿಕೆ ಮಾಡ್ತಾರಲ್ಲ, ಏನು ಬೇಯಿಸ್ತಾರಲ್ಲ, ಅದನ್ನೂ ಕೂಡ ಒಂದು ವಿಡಿಯೋ ಮಾಡಾಕ್ತೀನಿ ನೋಡಿ. ಅಡಿಕೆಯಲ್ಲಿ ಯಾವ್ಯಾವ ವೆರೈಟಿ ಬರುತ್ತೆ ಬ್ರೋ?
ರಾಸಿ ಇಡಿ, ಗುರುಬ್ಲು ಮತ್ತು ಆಪಿ ಬರುತ್ತೆ, ಪುಡಿಯೆಲ್ಲ ಬರುತ್ತೆ.
ಪುಡಿ ಎಲ್ಲ ಬರುತ್ತೆ, ನನ್ನ ಹತ್ರ ಗೋಟು.
ಹ್ಞೂ ಬರುತ್ತೆ, ಎಲ್ಲ ಕ್ವಾಲಿಟಿ ಬರುತ್ತೆ. ಗೋಟು, ಕೆತ್ಕ, ಪತ್ಕ, ಅಂಡಿಡಿ ರಾಸಿಗೆ ಬೆಲೆ, ಆಪಿಗೆ ಬೆಲೆ ಇದೆ.
ಹೌದಾ? ಜಾಸ್ತಿ ರಾಶಿಗೆ ಬೆಲೆನಾ? ಹಾಂ
ಬಟ್ ಎಳೆ ಎತ್ಕೊಯ್ದ್ರೆ ಆಪಿ ಬರುತ್ತೆ, ಡಿಮ್ಯಾಂಡ್ ಇದೆ.
ಹಾಂ
ಬಟ್ ರೈತರಿಗೂ ಹೊಡ್ತಾ, ನಮಗೂ ಹೊಡ್ತಾ.
ಹ್ಞೂ ಹ್ಞೂ ಹ್ಞೂ
ಎಳೆ ಎತ್ಕೊಯ್ದ್ರೆ ನಮಗೂ ಬೇಯಿಸ್ಬೇಕಾದ್ರೆ ಕರ್ಗೋಗುತ್ತೆ, ಮತ್ತು ರೈತರಿಗೆ ತೂಕ ಬರಲ್ಲ.
ಹ್ಞೂ ಹಾಲಾಗುತ್ತೆ.
ಲೆವೆಲಾಗಿ ಕೊಯ್ಬೇಕು, ಗಟ್ಟಿ ಇರೋ ಕಾಯಿ ರಾಸಿ ಹಿಡಿಗೆ ಬರಂಗೆ.
ಓಕೆ, ಹಾಗಾಗಿ ನೋಡಿರಲ್ಲ, ಈ ಥರ ಅಡಿಕೆಯಲ್ಲಿ ನಾನಾ ರೀತಿ ಇರುತ್ತೆ. ಹಾಗಾಗಿ ರಾಶಿಗೆ ಭಾಳ ಬೆಲೆ. ಹಾಗಾಗಿ ರಾಶಿ ಅಡಿಕೆ ರೇಟೇ ನಿಮಗೆ ಸಿಗೋದು. ರೈತರ ತಕ್ಕ ನೀನು ಈಗ ತೋಟ ಮಾಡ್ಕೊಂತೀಯಲ್ಲಪ್ಪ, ಯಾವ ರೀತಿ ಮಾಡ್ಕೊಂತೀಯ, ಹೆಂಗೆ?
ಇದು ಒಣ ಅಡಿಕೆ ಮಾಡಿರೋದು ಈ ತೋಟ. ಇದು ಒಣ ಅಡಿಕೆ ಅಂದರೆ ನಾವು ಕೊಯ್ದು ಬೇಯಿಸ್ಕೊಂಡು ರೆಡಿ ಮಾಡಿ ಅವ್ರಿಗೆ 13 kg ಅಡಿಕೆ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ
ಮಿಕ್ಕಿದ್ದು 1 kg 2 kg ಉಳಿಯುತ್ತೆ ನಮಗೆ, ಸಿಗುತ್ತೆ 1,000 ಲಾಭ ಸಿಗುತ್ತೆ ಒಂದು ಕ್ವಿಂಟಾಲಿಗೆ.
ಹ್ಞೂ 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 ಹಾಗಾಗಿ ಮಾಡ್ತಿರೋದು ಅಲ್ಲ, ಲಾಭ ಇಲ್ದಲೆ ಯಾರು ಮಾಡೋಕ್ಕಾಗಲ್ಲ.
ಆಗ ಮಾಡ್ತಿದ್ದೀವಿ.
ಈ ಖರ್ಚು ಹಂಗೆ ಇರುತ್ತೆ. ಈಗ ನೀವು ಇದು ಒಣ ಅಡಿಕೆ ಮಾಡ್ತೀರಾ, ಮತ್ತೆ ಕುಂಟಾಲಿ, ಇದು ಕುಂಟಾಲಿಗೆ 13 kgನಾ ಒಣ ಅಡಿಕೆ ಬೇಯಿಸಿ ಎಲ್ಲ ಕೊಡೋದವರಿಗೆ?
ಹ್ಞೂ ಹಾಂ, ಒಣ ಅಡಿಕೆ 13 kg ಎಲ್ಲ ಕೊಡೋದು. ಬೇಯಿಸಿ ಗೀಸಿ ಒಣಗಿಸಿ ಕ್ಲೀನಾಗಿ ಡ್ರೈ ಮಾಡಿ ಸೆಲೆಕ್ಷನ್ 13 kg ಕೊಡ್ತೀವಿ ನಾವು ಅವ್ರ ಜೊತೆಗೆ.
ಹೌದಾ?
ಹ್ಞೂ
ಅದಾದ್ಮೇಲೆ ಇದು ಅಂತದಪ್ಪ, ಇನ್ನು ಹಸಿ ಅಡಿಕೆ ತಗೊಳೋದಾದ್ರೆ ಹೆಂಗೆ?
ಹಸಿ ಅಡಿಕೆ ತಗೊಳೋದು 65 ರೂಪಾಯಿ 70 ರೂಪಾಯಿ ತಗೊಂತಿದ್ದೀವಿ.
ಹ್ಞೂ
ಅದು ಅಡಿಕೆ ಮಾತ್ರ ಹಸಿ ಅಡಿಕೆ ಒಳ್ಳೆ ಅವರಿಗೆ ಅವರೇ ಕೊಯ್ಕೊಂತ ತಗೊಂಬಂದರೆ 5 ರೂಪಾಯಿ ಹಾಕ್ಕೊಡ್ತೀವಿ.
ಹ್ಞೂ
ನಾವೇ ಕೊಯ್ಬೇಕಂದ್ರೆ 5 ರೂಪಾಯಿ ಕಮ್ಮಿ, 65 ರೂಪಾಯಿ ಕೊಯ್ತಿದ್ದೀವಿ.
ಹ್ಞೂ ಈಗ ನೀವು ರೈತರ ತಕ್ಕ ಮಾಡ್ಕೊಳೋ ವಿಧಾನಗಳು ಹೆಂಗೆ ಅಂದರೆ, ಈಗ ಒಣ ಅಡಿಕೆ ಮಾಡ್ತೀರಾ ಕೊಡೋದು, ಇಲ್ಲ ಅಂದರೆ ಚೇಣಿ, ಈ ಹಸಿ ಅಡಿಕೆ, ತೂಕ ತೂಕ ಇದು ತಗೊಂಡ್ಬಿಟ್ಟು ಗಾಡಿ ಹತ್ರ ಹೋಗ್ತಾನೆ.
ಅವ್ರು ಕೊಯ್ಕೊಂಬಂದರೆ 70 ರೂಪಾಯಿ ಹಾಕ್ತೀವಿ. ಶೇಣಿ ಇಲ್ಲಾಂದರೆ ತೂಕ ಹಸಿ ಅಡಿಕೆ. ಹಾಂ,
ಗಾಡಿ ಹತ್ರ ಒಬ್ಬರು ಅದನ್ನ ಬಡಿತಾರೆ. ಅಂದರೆ ಈ ಗೊನೆ ಏನಿದೆ ನೋಡಿ ನೋಡಿ, ಈ ಥರ ಗಾಡಿಗೆ ಆ ಗೊನೆ ಹಾಕ್ತಾರೆ. ಆ ಗೊನೆನ ಬಿಡಿಸ್ಬೇಕಾಗುತ್ತೆ, ಹಂಗೆ ನಾವು ತಗೊಂಡೋಗಕ್ಕಾಗಲ್ಲ. ಹಾಗಾಗಿ ಈ ಥರ ಗೊನೆ ಏನಿದೆ ಅದನ್ನ ಈ ಥರ ತುಂಡು ಹಿಡ್ಕೊಂಡು ಗಾಡಿ ಒಳಗೆ ಹೊಡಿತಾನೆ, ಯಾಕಂದರೆ ಹೊರಗೆ ಸಿಡಿಬಾರ್ದು ಅಂತೇಳಿ. ಹೊಡಿಯಪ್ಪ ನೋಡಿ ಈ ಥರ, ನೋಡಿ ಈ ಥರ ಗಾಡಿ ಒಳಗೆ ಹೊಡಿತಾರೆ. ನೋಡಿ, ತೂಕ ಲಾಸ್ಟಿಗೆ ಚೀಲ ಮಾಡಿಬಿಟ್ಟು ಅವರಿಗೆ ತೂಕ ಇಷ್ಟು ಕ್ವಿಂಟಲ್ ಆಯಿತು ಅಂತ ಹೇಳ್ತಾರೆ. ಅವ್ರು ಚೇಣಿ ಮಾಡ್ಕೊಂಡಿರೋದ್ರಿಂದ 13 kg ಒಣಗಿಸಿ ಅವ್ರ ಕೈಗೆ ಕಾಯಿನ ಕೊಡ್ತಾರೆ. ಹಾಗಾಗಿ ಇನ್ನೂ ಭಾಳ ಇದೆ ಕೆಡವೋದು.
ಅದು
ಸ್ನೇಹಿತರೆ, ಅಡಿಕೆ ಕೊಯ್ಲು ಅನ್ನೋದು ವರ್ಷಕ್ಕೆ ಒಂದು ಸತಿ ಬರುತ್ತೆ, 3 ಕೊಯ್ಲಾಗುತ್ತೆ. ಹಾಗಾಗಿ ತುಂಬಾ ಕಷ್ಟ ಇರುತ್ತೆ ಕೊಯ್ದು ಬೇಯಿಸಿ ಅದೆಲ್ಲ ಮಾಡೋದಕ್ಕೆ. ಕೆಲವರು ಸ್ವಂತವಾಗೇ ಮಾಡ್ಕೊತಾರೆ, ಕೆಲವರು ಈ ಥರ ಬೇರೆಯವರಿಗೆ ಚೇಣಿ ಕೊಡ್ತಾರೆ. ಹಾಗಾಗಿ ಈಗ ಕುಂಟಾಲು ಹಸಿ ಅಡಿಕೆನೂ ಕೊಡ್ತಾರೆ ಒಂದು ರೇಟಿಗೆ, ಇಲ್ಲ ಅಂದರೆ ಅವರೇ ಒಣಗಿಸಿ ಬೇಯಿಸಿ ಎಲ್ಲ ಕೊಡೋದಕ್ಕೆ ಇಷ್ಟು ಅಂತೇಳಿ ಫಿಕ್ಸ್ ಆಗಿ ಅದನ್ನೂ ಮಾಡ್ತಾರೆ. ಈ ಥರನ ಕೊಯ್ಲು ನಡೆಯುತ್ತೆ ರೈತರುಗಳಿಗೆ. ಆದರೆ ಈ ಥರ ಮಳೆ ಮೋಡ ಆದರೆ, ಅದು ಮೋಡ ಆದರೆ ಮಳೆ ಬಂದಾಗ ಬೇಯಿಸಿ ಒಣಗ್ಸೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತಿನ ಪರಿಸ್ಥಿತಿಗೆ ಅಡಿಕೆ ರೇಟು ಚೆನ್ನಾಗಿದೆ. ಅವು ಯಾವಾಗ ಬೀಳುತ್ತೆ ಯಾವಾಗ ಏಳುತ್ತೆ ಅಂತ ಯಾರಿಗೂ ಕೂಡ ಊಹೆ ಇಲ್ಲ. ಈ ವರ್ಷ ಚೇಣಿ ಮಾಡಿದವರಿಗಾಗಿರ್ಬೋದು, ರೈತರಿಗೆ ಆಗಿರ್ಬೋದು. ಹಾಗಾಗಿ ಸ್ನೇಹಿತರೆ, ಇದು ರೈತರ ಕಷ್ಟ, ಇದೊಂದೇ ಅಂತಲ್ಲ, ತುಂಬಾ ರೈತರ ಕಷ್ಟ ಇದೆ. ಹಾಗಾಗಿ ಇವತ್ತಿನ ರೋಗ ರುಜಿನಗಳು ಜಾಸ್ತಿ ಇದೆ ಗಿಡಗಳಿಗೆ. ಅದಕ್ಕೆ ಔಷಧಿ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಟೈಮಿಗೆ ಟೈಮಿಗೆ ಗೊಬ್ಬರ ಆಗಿರ್ಬೋದು, ಪ್ರತಿಯೊಂದು ಕೊಡಬೇಕು. ಒಂದು ಮಳೆ ಇಲ್ಲ, ಮಳೆ ಇಲ್ಲದಾಗ ಒಂದು ಪ್ರಾಬ್ಲಮ್ ಆದರೆ, ಮಳೆ ಜಾಸ್ತಿ ಆದಾಗ ಇನ್ನೊಂದು ಪ್ರಾಬ್ಲಮ್ ಶುರುವಾಗುತ್ತೆ ಇದಕ್ಕೆ. ಹಾಗಾಗಿ ಇದರಲ್ಲಿ ಮೇಜರಾಗಿ ನಮಗೆ ಕಂಡುಬರೋದು ರೋಗ ಬಂದುಬಿಟ್ಟು ಇಡುಮುಂಡಿ ರೋಗ, ಎಲೆ ಚುಕ್ಕಿ ರೋಗ, ಸ್ಪಿಂಡಲ್ ಬಗ್ಗು, ನಾನಾ ರೀತಿ ರೋಗಗಳಿದ್ದಾವೆ ಇದರಲ್ಲಿ. ಹಾಗಾಗಿ ರೈತರುಗಳು ದಿನ ಒಂದೊಂದು ಚಾಲೆಂಜ್ನ ಫೇಸ್ ಮಾಡಬೇಕಾಗುತ್ತೆ. ಹಾಗಾಗಿ ಇದು ರೈತರ ಜೀವನ ತುಂಬಾ ಈಸಿ ಅಂದ್ಕೊಂಡ್ರೆ ತುಂಬಾ ಕಷ್ಟನೂ ಕೂಡ ಇದೆ ಇದರಲ್ಲಿ. ಹಾಗಾಗಿ ಸ್ನೇಹಿತರೆ, ಅಷ್ಟು ಕೂಡ ರೈತರದ್ದು ಕಷ್ಟ ಇರುತ್ತೆ. ಇದೊಂದೇ ಅಂತಲ್ಲ, ಪ್ರತಿಯೊಂದು ಬೆಳೆಯಲ್ಲೂ ಪ್ರತಿಯೊಂದು ಇದರಲ್ಲೂ ಕಷ್ಟನೇ ಇರುತ್ತೇ ಇರುತ್ತೆ. ಹಾಗಾಗಿ ಇಷ್ಟು ನನ್ನ ವೀಡಿಯೋ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.